ಹಾಯ್, ಎಲ್ಲರಿಗೂ ನಮಸ್ಕಾರ. Thrishanishk Creationsಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಫಾಕ್ಸ್ ಲೆದರಿಂದ ಮಾಡಿರುವಂತಹ ಪೌಚ್ಗಳನ್ನು ನಿಮಗೆ ತೋರಿಸ್ತೇನೆ. ಈ ಪ್ರಿಂಟ್ ತುಂಬ ಚೆನ್ನಾಗಿದೆ, ಹೂವಿನ ಪ್ರಿಂಟು. ಇದು ವಾಟರ್ ಪ್ರೂಫ್ ಆಗಿರ್ತದೆ ಮತ್ತು ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಿಂಟಲ್ಲಿ ಬರ್ತದೆ. ಇದರ ಬಾಳಿಕೆನೂ ತುಂಬ ಚೆನ್ನಾಗಿರ್ತದೆ. ಇಲ್ಲಿ ನಾನು ಕಾಂಟ್ರಾಸ್ಟ್ ಕಲರ್ ಇದು ಜಿಪ್ಪರ್ ಹಾಕಿದ್ದೇನೆ, ಹಾಗಾಗಿ ಇನ್ನೂ ಅದು ತುಂಬ ಸುಂದರವಾಗಿ ಕಾಣ್ತದೆ. ಈ ಥರ ಪರ್ಸನ್ನು ನಾವು ಹಬ್ಬಗಳಲ್ಲಿ ಕುಂಕುಮಕ್ಕೆ ಕೊಡ್ಬೋದು, ಅಥವಾ ಯಾರಾದರೂ ರಿಲೇಟಿವ್ಸ್ ಮನೆಗೆ ಅಥವಾ ಫ್ರೆಂಡ್ಸ್ ಯಾರಾದರೂ ಬಂದರೆ ಅವರಿಗೂ ಕೊಡ್ಬೋದು. ಹಾಗೆ ನಾನಿರುವ ಪ್ಲೇಸಲ್ಲಿ ಈ ಥರ ಪರ್ಸನ್ನು ಗ್ರ್ಯಾಟಿಟ್ಯೂಡ್ ಗಿಫ್ಟಾಗಿ ನಾವು ಕೊಡಬಹುದು. ಇದರ ಜೊತೆಗೆ ಟೋಟ್ ಬ್ಯಾಗು ಅಥವಾ ಇನ್ನೆರಡು ವಸ್ತುಗಳನ್ನು ಹಾಕಿ ಗಿಫ್ಟ್ ಥರ ಕೊಡಬಹುದು. ಗ್ರ್ಯಾಟಿಟ್ಯೂಡ್ ಗಿಫ್ಟ್ ಇದು ಸೆಟ್ಟಿದ್ದು ಒಂದು ವಿಡಿಯೋ ಮಾಡಿ ಹಾಕ್ತೇನೆ. ಟೋಟ್ ಬ್ಯಾಗಿದ್ದು ವಿಡಿಯೋ ಆಲ್ರೆಡಿ ಮಾಡಿ ಹಾಕಿದ್ದೇನೆ, ಅದರದ್ದು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಹಾಕ್ತೇನೆ. ಈ ಥರ ಫಾಕ್ಸ್ ಲೆದರ್ ಅದು ಶೀಟಲ್ಲಿ ಬರ್ತದೆ. ಇಲ್ಲಿ ನಾನು ತೇಮು ಅಂತ ಒಂದು ಆನ್ಲೈನ್ ಪ್ಲ್ಯಾಟ್ಫಾರ್ಮ್ ಇದೆ, ಅದರಲ್ಲಿ ತರಿಸ್ತೇನೆ. ಅದರಲ್ಲಿ ತುಂಬ ಚೆನ್ನಾಗಿರುವಂಥ ಪ್ರಿಂಟೆಡ್ ಫಾಕ್ಸ್ ಲೆದರ್ ಶೀಟ್ಸು ಅದರದ್ದು ರೋಲ್ ಬರ್ತದೆ. ಇವಾಗ ನೋಡುವ ಈ ಪರ್ಸ್ಗಳನ್ನು ಹೇಗೆ ಮಾಡೋದು ಅಂತ. ಈ ಫಾಕ್ಸ್ ಲೆದರ್ ಶೀಟ್ ರೋಲ್ ಥರ ಬರ್ತದೆ. ನಾನು 8 ಬೈ 8 ಇಂಚು ಅಳತೆಯ ಶೀಟ್ಗಳನ್ನಾಗಿ ಕಟ್ ಮಾಡ್ಕೊಂಡಿಟ್ಟಿದ್ದೇನೆ. ನಾನಿಲ್ಲಿ ಮಾಡ್ತಾ ಇರೋದು ಮೀಡಿಯಮ್ ಸೈಜಿದು ಪರ್ಸು. ನಿಮಗೆ ದೊಡ್ಡ ಸೈಜ್ ಬೇಕಾದಲ್ಲಿ ಅಳತೆಯನ್ನು ಹೆಚ್ಚು ಮಾಡ್ಬೋದು, ಚಿಕ್ಕ ಪರ್ಸ್ ಬೇಕಾದಲ್ಲಿ ಅಳತೆಯನ್ನು ಕಡಿಮೆ ಮಾಡ್ಕೊಳ್ಳಿ. ನಾನಿಲ್ಲಿ ಕಾಂಟ್ರಾಸ್ಟ್ ಕಲರ್ ಜಿಪ್ಪರನ್ನು ಯೂಸ್ ಮಾಡ್ತಾ ಇದ್ದೇನೆ. ಮೊದಲು ನಾವು ಜಿಪ್ಪರನ್ನು ಫಾಕ್ಸ್ ಲೆದರ್ ಶೀಟ್ನ ಒಂದು ತುದಿಯಲ್ಲಿ ಇಡಬೇಕು. ಜಿಪ್ಪರ್ನ ಮತ್ತು ಫಾಕ್ಸ್ ಲೆದರ್ ಶೀಟಿದ್ದು ಮೇಲ್ಗಡೆ ಒಂದಕ್ಕೊಂದು ಮುಖ ಮಾಡಿರಬೇಕು. ಆಮೇಲೆ ಇದನ್ನು ಸ್ಟಿಚ್ ಮಾಡಬೇಕು. ನಂತರ ಇದನ್ನು ಟರ್ನ್ ಮಾಡಿ ಅದರ ಮೇಲೆ ಟಾಪ್ ಸ್ಟಿಚ್ ಮಾಡಬೇಕು. ಟಾಪ್ ಸ್ಟಿಚ್ ಮಾಡಿದರೆ ಪರ್ಸಿದ್ದು ಫಿನಿಶಿಂಗು ತುಂಬ ಚೆನ್ನಾಗಿ ಕಾಣ್ತದೆ. ಇವಾಗ ಶೀಟಿದ್ದು ಇನ್ನೊಂದು ತುದಿಯನ್ನು ಜಿಪ್ಪರ್ ಮೇಲೆ ಇಡಬೇಕು. ಆಮೇಲೆ ಇದನ್ನು ಕೂಡ ಸ್ಟಿಚ್ ಮಾಡಬೇಕು. ಇದು ಫಾಕ್ಸ್ ಲೆದರ್ ಶೀಟ್ ಆಗಿರೋದ್ರಿಂದ ಜಿಪ್ಪರ್ ಅಟ್ಯಾಚ್ ಮಾಡುವಾಗ ಸ್ವಲ್ಪ ಜಾರ್ತದೆ, ಹಾಗಾಗಿ ಜಿಪ್ ಅಟ್ಯಾಚ್ ಮಾಡುವಾಗ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಕಾಟನ್ ಮೆಟೀರಿಯಲ್ ಅಂದರೆ ಈ ಥರ ಏನೂ ತೊಂದರೆ ಆಗೋದಿಲ್ಲ. ಇಲ್ಲಿ ನಾನು ಜಿಪ್ಪರನ್ನು ಇನ್ನೊಂದು ಬದಿಗೆ ಅಟ್ಯಾಚ್ ಮಾಡಿ ಆಗಿದೆ. ನಂತರ ನಾವು ಜಿಪ್ಪನ್ನು ಓಪನ್ ಮಾಡಿ ಪರ್ಸಿದ್ದು ಪ್ರಿಂಟೆಡ್ ಭಾಗ ಹೊರಗಡೆ ಬರೋ ಥರ ಟರ್ನ್ ಮಾಡಬೇಕು. ಇವಾಗ ನಾವು ಇನ್ನೊಂದು ಬದಿಗೂ ಟಾಪ್ ಸ್ಟಿಚ್ ಮಾಡಬೇಕು. ಇಲ್ಲಿ ನಾನು ಎರಡು ಬದಿಗೂ ಟಾಪ್ ಸ್ಟಿಚ್ ಮಾಡಿದ್ದೇನೆ. ಇವಾಗ ಜಿಪ್ಪನ್ನು ಓಪನ್ ಮಾಡಬೇಕು. ಆಮೇಲೆ ಪುನಃ ಪ್ರಿಂಟೆಡ್ ಸೈಡ್ ಒಳಗಡೆ ಹೋಗೋ ಥರ ಟರ್ನ್ ಮಾಡಬೇಕು. ಇದನ್ನು ಸ್ವಲ್ಪ ನೀಟಾಗಿ ಅರೇಂಜ್ ಮಾಡ್ಕೊಳ್ಳಿ. ಆಮೇಲೆ ತೆರೆದಿರುವ ಭಾಗಕ್ಕೆ ಸ್ಟಿಚ್ ಮಾಡಿ. 2-3 ಸ್ಟಿಚ್ ಹಾಕಿಕೊಳ್ಳೋದು ಒಳ್ಳೆಯದು. ಎರಡು ಬದಿ ಸ್ಟಿಚ್ ಮಾಡಿದ್ದೇನೆ. ಇವಾಗ ಜಿಪ್ನ ಗ್ಯಾಪ್ನ ಮೂಲಕ ಪರ್ಸನ್ನು ತಿರುಗಿಸಬೇಕು.
ಬರೀ 5-5 ನಿಮಿಷದಲ್ಲಿ ಸುಂದರವಾಗಿರುವಂತಹ ಪರ್ಸ್ ರೆಡಿಯಾಗಿದೆ. ಇದರಲ್ಲಿ ಮೊಬೈಲ್ ಇಡಬಹುದು ಅಥವಾ ನೋಟನ್ನು ಕೂಡ ಇಡಬಹುದು. ನಮಗೆ ಬೇಕಾದ ಪ್ರಿಂಟಿದ್ದು ಬಟ್ಟೆಯನ್ನು ಬಳಕೆ ಮಾಡಿ ನಾವು ಪರ್ಸನ್ನು ಸ್ಟಿಚ್ ಮಾಡ್ಕೋಬೋದು. ಈ ಪರ್ಸ್ ಮಾಡಲಿಕ್ಕೆ ತುಂಬ ಸುಲಭ. ನೀವು ಬಟ್ಟೆಯನ್ನು ಯೂಸ್ ಮಾಡಿ ಕೂಡ ಈ ಥರ ಪರ್ಸನ್ನು ಮಾಡ್ಕೋಬಹುದು. ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಅಂತ ತಿಳ್ಕೊಳ್ತೇನೆ. ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಕುಟುಂಬದವರ ಹಾಗೂ ಸ್ನೇಹಿತರ ಜೊತೆ ಶೇರ್ ಮಾಡಿಕೊಳ್ಳಿ. ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಅಡುಗೆಯ ವಿಡಿಯೋಗಳು ಇಷ್ಟವಾದಲ್ಲಿ ನನ್ನ ಎರಡನೆಯ ಚಾನೆಲ್ ಚೇತನಾಸ್ ವೆಜ್ ಕಿಚನ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ನೋಡಿ. ನಿಮ್ಮೆಲ್ಲರ ಬೆಂಬಲಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.